ನಾನು ಮತ್ತೆ ಕ್ಲಿಯರ್ ಮಾಡ್ತೀನಿ, ಕಮ್ಯುನಿಸ್ಟ್ರು ಯಾವತ್ತೂ ಹಿಂದಿಲ್ಲ. ಜಗತ್ತಿನಲ್ಲಿ ಕಮ್ಯುನಿಸ್ಟ್ರು ಅನ್ಯಾಯ, ಅತ್ಯಾಚಾರ, ದೌರ್ಜನ್ಯಗಳಾದಾಗ, ಎಳೆ ಕೂಸುಗಳ ಮೇಲೆ ಅತ್ಯಾಚಾರ ಮಾಡಿ ಬೀದಿಗೆ ಹಾಕಿದಾಗ ಜೀವದ ಹಂಗು ತೊರೆದು ನಮ್ಮ ಪಕ್ಷ ಅವತ್ತಿಂದ ಇವತ್ತು ಹೋರಾಟ ಮಾಡಿದೆ. ಹಾಗಾಗಿ ನಾವು ಷಡ್ಯಂತ್ರ ಮಾಡಲ್ಲ, ಹಿಂದಿಲ್ಲ. ಎರಡನೇ ಅಂಶ ಕ್ಲಿಯರ್ ಮಾಡ್ತೀವಿ ನಾವು. ನೀವು ಸುಳ್ಳು ಪ್ರಚಾರ ಮಾಡ್ತಾ ಇದ್ದೀರಿ, ಬಿ ಜೆ ಪಿ ಮತ್ತು ಕಾಂಗ್ರೆಸ್ನವರು ಇಬ್ಬರು ಸೇರ್ಕೊಂಡು ಮಾಡ್ತಾ ಇದ್ದೀರಿ. ಇಬ್ರು ಏನಂತ ಧರ್ಮಸ್ಥಳಕ್ಕೆ ಅಪಮಾನ ಮಾಡ್ತಾರೆ. ಧರ್ಮಸ್ಥಳ ಅನ್ನೋದು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ದೇವಸ್ಥಾನ ಪ್ರತಿನಿಧಿಸಲ್ಲ. ಧರ್ಮಸ್ಥಳ ಅಲ್ಲಿ ಜನತೆಯನ್ನು ಒಳಗೊಂಡಂತ, ಗ್ರಾಮ ಪಂಚಾಯತನ್ನು ಒಳಗೊಂಡಂತ, ಸಮಸ್ತ ಸಮುದಾಯದ ಜನವನ್ನ ಒಳಗೊಂಡಂತ ಒಂದು ಗ್ರಾಮ. ಗ್ರಾಮದಲ್ಲಿ ಒಂದು ದೇವಸ್ಥಾನ. ದೇವಸ್ಥಾನದ ವಿರುದ್ಧ ಯಾರೂ ಮಾತಾಡಿಲ್ಲ, ಧರ್ಮದ ವಿರುದ್ಧ ಯಾರೂ ಮಾತಾಡಿಲ್ಲ, ಯಾರು ಮಾತ್ ಸಿ ಪಿ ಎಂ ಪಕ್ಷವಂತೂ ಧರ್ಮವನ್ನ, ದೈವ ದೇವರ ಭಕ್ತಿಯನ್ನ ಪ್ರತಿಯೊಬ್ಬ ವ್ಯಕ್ತಿಯ ಅವರವರ ವೈಯಕ್ತಿಕ ಹಕ್ಕು, ಆ ಹಕ್ಕುಗಳಿಗೆ ಅವರ ವೈಯಕ್ತಿಕ ಸ್ವಾತಂತ್ರ್ಯಕ್ಕೆ ಯಾರೂ ಧಕ್ಕೆ ಮಾಡಬಾರ್ದು ಅಂತ ನಮ್ಮ ಸ್ಪಷ್ಟವಾದ ನಿಲುವು. ಹಾಗಾಗಿ ಬಿ ಜೆ ಪಿ ಕಾಂಗ್ರೆಸ್ಸಿಗರಿಬ್ಬರು ಧರ್ಮ, ದೇವರು, ದೇವಸ್ಥಾನದ ಪಾವಿತ್ರ್ಯತೆ ಅವರು ಹಾಳು ಮಾಡ್ತಾ ಇದ್ದಾರೆ, ಜಗತ್ತಿನಲ್ಲಿ ಇದು ಮಾಡ್ತಾ ಇದ್ದಾರೆ ಅಂತ ಈಗೆಲ್ಲ ಏನೇನೋ ಹೇಳ್ಕೊಳ್ತಿದಾರ. ಜನರಿಗೆ ದಿಕ್ ತಪ್ಪಿಸ್ತಾ ಇದ್ದೀರಿ, ಎಚ್ಚರ. ಅಲ್ಲಿ ಜನ ತಮ್ಮ ಮಕ್ಕಳನ್ನ ಕಳ್ಕೊಂಡವರು, ಹೆಣ್ಮಕ್ಳನ್ನ ಕಳ್ಕೊಂಡವರು ಅವತ್ತು ಬೀದಿಗೆ ಬಂದಿದ್ದಾರ, ಈಗಲೂ ಬೀದಿಗೆ ಬಂದಿದ್ದಾರ. ಹೀಗೆ ಸುಳ್ಳನ್ನು ಹೇಳಬಾರ್ದು. ಯಾರು ಧರ್ಮ, ದೇವರು, ದೇವಸ್ಥಾನದ ವಿರುದ್ಧ ಮಾತಾಡಿಲ್ಲ. ಸೊ ಈಗ ನಾವು ಕೊನೆಯದಾಗಿ ಸಿ ಪಿ I M ಪಕ್ಷ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಏನು ಮಾಡ್ತಾ ಇದ್ದೀವಿ ಅಂತ ಕೇಳಿದ್ರೆ, ಆ್ಯಕ್ಚುಲಿ ಎಸ್ ಐ ಟಿ ಎಂಬತ್ತಾರರಿಂದ ಇಲ್ಲಿವರೆಗೆ ನಡೆದಂಥ ಎಲ್ಲ ಅಸಹಜ ಸಾವುಗಳು, ಎಲ್ಲ ಅತ್ಯಾಚಾರ ಕೊಲೆಗಳು ಸಮಗ್ರವು ಎಸ್ ಐ ಟಿ ವ್ಯಾಪ್ತಿಗೆ ಬರ್ತದೆ. ಕೇವಲ ಅನಾಮಿಕ ತೋರಿಸುವಂಥ ಆ ಭೂಮಿ ಒಳಗ ಎಷ್ಟೋ ವರ್ಷದಿಂದ ಅಥವಾ ಹೋಗದಂಥ ಹೆಣಗಳದ ಬಗ್ಗೆ ಮಾತ್ರ ಅಲ್ಲ, ಅದು ಒಂದು ಅದು ಒಂದು ಅಂಶ ಅದರಲ್ಲಿ ಅಷ್ಟೇ. ಆದರೆ ಸರ್ಕಾರದ ಆದೇಶ ನೀವು ಕಾಪಿ ನೋಡಬೇಕು. ಸರ್ಕಾರದ ಆರ್ಡರ್ ಕಾಪಿ ನಿಮ್ಗೆಲ್ಲರಿಗೂ ಕಳಿಸ್ತೀವಿ ಬೇಕಾದ್ರೆ ನಾವು. ಆದೇಶದ ಕಾಪಿಯಲ್ಲಿ ಸ್ಪಷ್ಟ ಅದ ಏನಂತ, ಎಂಬತ್ತಾರರಿಂದ ಇಲ್ಲಿವರೆಗೆ ನಡೆದಂಥ ಎಲ್ಲ ಅಸಹಜ ಸಾವುಗಳು, ಅತ್ಯಾಚಾರಗಳು, ಕೊಲೆಗಳು, ಎಷ್ಟೆಲ್ಲ ದೂರುಗಳು ಬಂದಿದ್ದಾವೋ ಸಮಗ್ರ ತನಿಖೆ ನಡಿಬೇಕು ಅಂತ ಎಸ್ ಐ ಟಿ ಅದ. ಹಾಗಾಗಿ ಅದು ಆ ಕೆಲಸ ಮಾಡಬೇಕು. ಆಮೇಲೆ ಎಸ್ ಐ ಟಿ ಆಫೀಸನ್ನು ಈಗ ಒಂದು ಪೊಲೀಸ್ ಠಾಣೆ ರೀತಿಯಲ್ಲಿ ತೆಗಿಬೇಕು ಅಂತ ಹೇಳ್ಯಾರ. ಯಾರೆಲ್ಲ ಬಂದು ದೂರು ಕೊಡ್ತಾರೋ ದೂರು ಕೊಡ್ಲಿ, ಯಾಕಂದ್ರೆ ಅವತ್ತು ಭಯಪಡಿಸಿ ದೂರು ಕೊಡ್ಲಾರ್ದಂಗೆ ನೋಡ್ಕೊಂಡಾರ. ಸೊ ಎಲ್ಲರೂ ಈಗ ಅನೇಕ ಜನ ಬಂದು ಬಂದು ದೂರು ಕೊಡ್ಲಿಕ್ಕೆ ಶುರು ಮಾಡ್ಯಾರ. ನಾವು ಹೇಳ್ತೀವಿ ಇದರಲ್ಲಿ ಸ್ಪಷ್ಟವಾಗಿ ಎಸ್ ಐ ಟಿಗೆ ಕೆಲಸ ಮಾಡಲಿಕ್ಕೆ ಬಿಟ್ಬಿಡಬೇಕು. ಯಾರು ಅತ್ಯಾಚಾರಿಗಳಿದ್ದಾರೆ, ಯಾರು ಕೊಲೆಗಡಕರಿದ್ದಾರೆ, ಯಾರು ಏನೆಲ್ಲ ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗುವ ರೀತಿಯಲ್ಲಿ ಮಾಡಬೇಕು. ಕರ್ನಾಟಕದ ಸರ್ಕಾರಕ್ಕೆ ಸತ್ವ ಪರೀಕ್ಷೆಯ ಸಮಯ, ಕರ್ನಾಟಕದ ನ್ಯಾಯ ಪರಂಪರೆಗೆ, ನೆಲದ ನ್ಯಾಯಕ್ಕೆ ಸತ್ವ ಪರೀಕ್ಷೆಯ ಸಂದರ್ಭ, ಇದ ಇದನ್ನು ಕರ್ನಾಟಕ ಸರ್ಕಾರ ಕಳ್ಕೋಬಾರ್ದು ಅಂತ ವಿನಂತಿ ಮಾಡ್ತೀವಿ, ಆಗ್ರಹ ಮಾಡ್ತೀವಿ. ಇನ್ನು ನಾವು ಆಗ್ರಹ ಮಾಡೋದು ಮೂರು ಅಂಶಗಳು ಸಿ ಪಿ I M ಪಕ್ಷವಾಗಿ. ಒಂದನೇ ಅಂಶ, ಅಲ್ಲಿಂದ ಇಲ್ಲಿವರೆಗೆ ನಡೆದಂಥ ಎಲ್ಲ ಅತ್ಯಾಚಾರ, ಕೊಲೆಗಳು, ಮಕ್ಕಳ ಆದಿಯಾಗಿ ಎಷ್ಟೆಲ್ಲ ನಡೆದವು, ಅಸಹಜ ಸಾವುಗಳ ಆದಿಯಾಗಿ ಎಲ್ಲವನ್ನ ಸಮಗ್ರ ತನಿಖೆ ಮಾಡಬೇಕು. ಯಾವುದೇ ಒತ್ತಡಕ್ಕೆ ಒಳಗಾಗಿ ತನಿಖೆ ಕೈ ಬಿಡಬಾರ್ದು. ಎರಡನೇ ಅಂಶ, ಅಲ್ಲಿ ಕೇವಲ ಇದು ಒಂದೇ ಪ್ರಶ್ನೆ ಇಲ್ಲ, ಮೂಲ ಭೂಮಿ ಪ್ರಶ್ನೆ ಅದ. ಅಲ್ಲಿ ಸಾವಿರಾರು ಎಕರೆ ಭೂಮಿಯ ಪ್ರಶ್ನೆ ಅದ.
ಹೆಗ್ಗಡೆ ಕುಟುಂಬದವರೇ ನಾವು ಭೂರಹಿತರಿದ್ದೀವಿ ಅಂತೇಳಿ ಬರ್ಕೊಟ್ಟು ಅಫಿಡವಿಟ್ ಕೊಟ್ಟು ಭೂಮಿಯನ್ನ ಸರ್ಕಾರದ ಭೂಮಿಯನ್ನು ತಗೊಂಡಿರೋದು ಅರಣ್ಯ ಇಲಾಖೆ ಕಂದಾಯ ಭೂಮಿ ಮತ್ತು ಅರಣ್ಯ ಇಲಾಖೆ ಭೂಮಿಗಳನ್ನ ತಗೊಂಡಿರೋದಕ್ಕೆ ದಾಖಲೆಗಳಿದಾವೆ ಎಲ್ಲವೂ. ಮಾಹಿತಿ ಹಕ್ಕು ಕಾನೂನಡಿಯಲ್ಲಿ ಬಹಳ ಜನ ತಗೊಂಡಾರ, ನಾವು ಒಬ್ಬರೇ ಅಲ್ಲ, ಅನೇಕ ಜನ ತಗೊಂಡಾರ ಇದನ್ನ. ಹಾಗಾಗಿ ಭೂಮಿದ ಬಗ್ಗೆ ದೊಡ್ಡ ಹಗರಣದಲ್ಲಿ ಭೂಮಿ ಕೊಡಲ್ಲ ಅಂದವರಿಗೆಲ್ಲ ಅಲ್ಲಿ ಅನೇಕ ಆಕ್ಸಿಡೆಂಟ್ಗಳಾಗ್ಯಾವ, ಸಾವುಗಳಾಗ್ಯಾವ, ಆತ್ಮಹತ್ಯೆಗಳಾಗ್ಯಾವ, ಊರು ಬಿಡಿಸಿ ಓಡಿಸಿದ್ದದ. ಯಾರಿದಾರ ಇದ್ರ ಹಿಂದೆ? ಕಣ್ಣು ಮುಂದಿನ ಸತ್ಯವನ್ನ ಹೇಳಲಿಕ್ಕೆ ನೀವು ಭಯಪಟ್ಟರೆ ನಡೆಯಲ್ಲ. ಅದು ಎಸ್ ಐ ಟಿಗೆ ಒಪ್ಪಿಸ್ಬೇಕು. ಈ ಭೂ ಹಗರಣಗಳು, ಭೂಮಿ ಸಲುವಾಗಿ ನಡೆದ ಅಂತ ಎಲ್ಲ ದೌರ್ಜನ್ಯ, ಅತ್ಯಾಚಾರ, ಕೊಲೆಗಳು ಸಹ ಬೈಲಿ ಬರಬೇಕು.